ಹಿಂದಿನ ನಿರ್ಣಯಗಳನ್ನು ಬದಿಗಿರಿಸಿ ಸಾಮಾನ್ಯ ಸಭೆ ನಡೆಸುವುದು ಉಚಿತವಲ್ಲ ಎಂದು ಎಸ್ಡಿಪಿಐ ಸದಸ್ಯ ಅಮೀನ್ ಮೊಹಸಿನ್ ಎತ್ತಿದ ಪ್ರಶ್ನೆಗೆ ಸರ್ವ ಸದಸ್ಯರು ಧ್ವನಿಗೂಡಿಸಿದ ಪ್ರಸಂಗ ಶುಕ್ರವಾರ ನಡೆದ ನಗರಸಭಾ ಸಾಮಾನ್ಯ ಕಲಾಪದಲ್ಲಿ ಕಂಡುಬಂತು. ಆಯುಕ್ತರ ವರ್ಗಾವಣೆಗೆ ನಿರ್ಣಯವಾಗಿತ್ತು. ಸೆಕ್ಷನ್ ಐವತ್ತೊಂಬತ್ತರ ಉಲ್ಲಂಘನೆಯಾಗಿದೆ, ಆದ್ದರಿಂದ ಈ ಸಭೆ ನಡೆಸಲು ಸಾಧ್ಯವಿಲ್ಲ ಎಂದು ಅಮೀನ್ ಹೇಳಿದಾಗ ಕಳೆದ ಸಭೆಯ ನಿರ್ಣಯಗಳ ಪ್ರತಿಯನ್ನು ನೀಡಿಲ್ಲ ಎಂದು ಸರ್ವ ಸದಸ್ಯರು ಧ್ವನಿಗೂಡಿಸಿದರು. ಕಾನೂನು ಪ್ರಕಾರ ಏಳು ದಿನ ಮುಂಚಿತವಾಗಿ ನಿರ್ಣಯ ನೀಡಬೇಕಿತ್ತು ಎಂದು ಅಮೀನ್ ಹೇಳಿದಾಗ ಈ ಬಗ್ಗೆ ಮುಂದಿನ ಸಭೆಯಲ್ಲಿ ತೀರ್ಮಾನಿಸೋಣ ಎಂದ ಡಿಸಿ ಅಜೆಂಡಾ ಪ್ರಕಾರವೇ ಸಭೆ ನಡೆಸೋಣ ಎಂದು ಸಲಹೆ ನೀಡಿದರು. ಈ ವೇಳೆ ಆಯುಕ್ತರ ವರ್ಗಾವಣೆ ಬಗ್ಗೆ ಕೆಎಸ್ ರಮೇಶ್ ಪ್ರಸ್ತಾಪಿಸಿದಾಗ ಈ ಬಗ್ಗೆ ತನಿಖೆ ಮಾಡಿಸೋಣ ಎಂದು ಡಿಸಿ ಹೇಳಿದರು. ಕಳೆದ ಜನವರಿಯಲ್ಲೇ ಸರ್ವ ಸದಸ್ಯರು ಆಯುಕ್ತರ ವರ್ಗಾವಣೆಗೆ ಒತ್ತಾಯಿಸಿ ನಿರ್ಣಯಿಸಿದ್ದರೂ ಅವರು ಈ ಸಭೆಗೆ ಬಂದಿದ್ದಾರೆ. ನೀವು ಕುಳಿತುಕೊಳ್ಳಿ, ಸಭೆ ನಡೆಸಿ ಎಂದು ಜಿಲ್ಲಾಧಿಕಾರಿಗಳನ್ನುದ್ದೇಶಿಸಿ ಹೇಳಿದ ಅಮೀನ್ ಮೊಹಸಿನ್ ಆಯುಕ್ತರು ವರ್ಗಾವಣೆಯಾಗಲೇಬೇಕು ಎಂದು ಒತ್ತಾಯಿಸಿದರು. ನಿಮಗೆ ಅವಮಾನ ಮಾಡಲೆಂದೇ ಅವರು ಹೀಗೆ ಮಾಡುತ್ತಿದ್ದಾರೆ ಎಂದು ಅಮೀನ್ ಆಯುಕ್ತರನ್ನು ಬೊಟ್ಟು ಮಾಡಿದರು. ಇದೇ ವೇಳೆ ಆಯುಕ್ತರ ವರ್ಗಾವಣೆಯ ನಿರ್ಣಯವನ್ನು ಪೌರಾಡಳಿತ ಇಲಾಖೆಗೆ ಕಳುಹಿಸಲಾಗಿದೆಯೇ, ಕಳುಹಿಸಿದ್ದರೆ ಅದರ ಪ್ರತಿಯನ್ನು ತೋರಿಸಿ ಎಂದು ಡಿಸಿ ಕೇಳಿದರು. ಕಚೇರಿಯಲ್ಲಿದ್ದ ಪ್ರತಿಯನ್ನು ಆಯುಕ್ತರು ಸಭೆಗೆ ತರಿಸಿದರು. ಆ ಪ್ರತಿಗಳ ನಕಲನ್ನು ಎಲ್ಲರಿಗೂ ನೀಡುವಂತೆ ಡಿಸಿ ಸೂಚನೆ ನೀಡಿದರು.
ಸ್ಪೆಷಲ್ ಮೀಟಿಂಗ್ ಮಾಡಿದ್ವಿ. ಆ ಮೀಟಿಂಗ್ ಪ್ರಕಾರ three hundred and thirty two column number two ಪ್ರಕಾರ ಆಯುಕ್ತರನ್ನ ಇಲ್ಲಿಂದ ವರ್ಗಾವಣೆ ಮಾಡಬೇಕು ಅಂತ ಹೇಳಿ ಸರ್ವಾನುಮತ ಆಗಿದೆ. ಇವತ್ತು ಪುನಃ ಆಯುಕ್ತರನ್ನ ಕೂರಿಸ್ಕೊಂಡು ನಾವು ಮೀಟಿಂಗ್ ಮಾಡೋದು, ನೀವು ಕೂರಿ ಸರ್, ನೀವು ಕೂರಿ ಬೇರೆ ಯಾರಂದ್ರೆ ಡೆಪ್ಯೂಟ್ ಮಾಡಿ. ಈ ಇದು ಕಾನೂನು ಪ್ರಕಾರ ತೆಗೆದಿರುವಂಥ ತೀರ್ಮಾನ ಸರ್. ಇದನ್ನ ಡಿ ಎಂ ಎಗೆ ಕಳಿಸಿ ಅವ್ರ ಮೇಲೆ ಆಕ್ಷನ್ ಆಗಬೇಕು, ಸರ್ಕಾರಕ್ಕೆ ಕಳಿಸಿ ಅವ್ರ ಮೇಲೆ ಆಕ್ಷನ್ ಆಗಬೇಕಾಗಿದೆ. ಅದು ಯಾವುದನ್ನು ನಿಮ್ಮ ಗಮನಕ್ಕೆ ತರದೆ ಸುಮ್ಮನೆ ಇವತ್ತು ನಿಮ್ಮನ್ನು ಕೂತಿ ನಾವು ನಿಮ್ಮನ್ನು ಪ್ರಶ್ನೆ ಮಾಡುವಂಥ ಒಂದು ಸ್ಥಿತಿಗೆ ಅವ್ರು ತಂದಿದ್ದಾರೆ. ಅದು ನಿಮಗೆ ಅವಮಾನ ಮಾಡಬೇಕು ಅಂತ ಅವ್ರು ಮಾಡಿರೋ ಸರ್. ನಿಮಗೆ ಅವಮಾನ ಇಲ್ಲದ್ರೆ ಒಂದು officer, supreme officer who's a chief institution ಒಂದು ಚೀಫ್ ಆದವರು ಡಿಸ್ಟಿಕ್ ಹೆಡ್ಡಿಗೆ ಅದನ್ನ ಗಮನಕ್ಕೆ ತರೋದಿಲ್ಲ ಅಂತ ಹೇಳಿದ್ರೆ ಏನು ಉದ್ದೇಶ ಸರ್? ಇದು ಇಂಥ ಇದು ಇದು ಆಕ್ಚುಲಿ ಇದು ನಿಮ್ಮಂತಕ್ಕೆ ಹೋಗಿ ಡಿ ಎಂ ಎಗೆ ಹೋಗಿ ಇದ್ರ ಅವ್ರ ಮೇಲೆ ಆಕ್ಷನ್ ಆಗಬೇಕಾಗಿದೆ. ಇದು ಇದು ಕೂಡ ನಿಮ್ಮ ಗಮನಕ್ಕೆ ತಂದಿಲ್ಲ ಅಂತ
ಈ ಪ್ರೊಸೀಡಿಂಗ್ಸ್ ಅನ್ನ ಡಿ ಎಂ ಎಗೆ ಕಳಿಸ್ಬೇಕಿತ್ತು.
ಹೋಗಿದೆ ಸರ್, ಹೋಗಿದೆ
ಹಾ? ಪ್ರತಿ ಪ್ರತಿ ತೋರಿಸಿ, ಎಲ್ಲಿದೆ ಪ್ರತಿ?
ಹೋಗಿದೆ. ಡಿ ಸಿ ಆಫೀಸಿಂದಲೂ ಹೋಗಿದೆ ಸರ್, ಇಲ್ಲಿಂದ.
ಡಿ ಎಂ ಎ ಕಳಿಸಿಲ್ಲ ಸರ್.
ತೋರಿಸಿ ತೋರಿಸಿ ಪ್ರತಿ.
ಐಮಾಸ್ಟ್ ದೀಪಗಳ ಅವ್ಯವಸ್ಥೆ ಬಗ್ಗೆ ಅರುಣ್ ಶೆಟ್ಟಿ, ಮನ್ಸೂರ್, ಮುದ್ದುರಾಜ್, ಉಷಾ ಕಾವೇರಪ್ಪ ಮತ್ತಿತರ ಸದಸ್ಯರು ಡಿಸಿ ಗಮನಕ್ಕೆ ತಂದರು. ಗುತ್ತಿಗೆದಾರರನ್ನು ಕರೆಸಿ ನೋಟಿಸ್ ನೀಡುವುದಾಗಿ ಹೇಳಿದ ಡಿಸಿ, ನಾನು ಬೀದಿ ದೀಪಗಳ ಸಮಸ್ಯೆ ಮನಗಂಡಿದ್ದೇನೆ ಎಂದು ಮಾರ್ಮಿಕವಾಗಿ ಹೇಳಿದರು. ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಇಪ್ಪತ್ತೆರಡು ಕೋಟಿಗೂ ಅಧಿಕ ಹಣಕ್ಕೆ ಆಕ್ಷೇಪಣೆ ಇರುವ ಬಗ್ಗೆ ಪ್ರಸ್ತಾಪಿಸಿದ ಅಮೀನ್ ಮೊಹಸಿನ್, ಕೇವಲ ಎರಡು ಪಾಯಿಂಟ್ ಸೊನ್ನೆ ಒಂಬತ್ತು ಕೋಟಿ ರಿಕವರಿಯಾಗಿದೆ ಎಂದು ತೋರಿಸಲಾಗಿದ್ದು, ಇದರ ಪೂರ್ಣ ಮಾಹಿತಿ ಕೊಡಿ ಎಂದು ಆಗ್ರಹಿಸಿದರು. ಹಿಂದಿನ ಲೆಕ್ಕಪರಿಶೋಧನೆಯಲ್ಲಿ ಕಂಡುಬಂದ ಹಣದ ರಿಕವರಿ ಆಗಿಲ್ಲ ಎಂದು ಅಮೀನ್ ಆರೋಪಿಸಿದರು. ತ್ರೈಮಾಸಿಕವಾಗಿ ಆಂತರಿಕ ಲೆಕ್ಕಪರಿಶೋಧನೆ ನಡೆಸಿದರೆ ಇಂತಹ ಸಮಸ್ಯೆಗಳೇ ಬರುವುದಿಲ್ಲ ಎಂದು ಡಿಸಿ ಸಲಹೆ ನೀಡಿದರು.
ರಾಜಕಾಲುವೆಯನ್ನು ಈವರೆಗೂ ಸರ್ವೆ ಮಾಡದಿರುವ ಬಗ್ಗೆ ಪ್ರಸ್ತಾಪಿಸಿದ ಯಾಕೂಬ್ ಅದನ್ನು ಉಳಿಸಿಕೊಳ್ಳುವ ಅಗತ್ಯವಿದ್ದು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈಗ ಮಳೆ ಹೆಚ್ಚಿದ್ದು ಹಿಂದೆಯೇ ಈ ಬಗ್ಗೆ ಗಮನಹರಿಸಬೇಕಿತ್ತು ಎಂದು ಡಿಸಿ ಹೇಳಿದರು. ಬೀದಿ ನಾಯಿ ಹಾವಳಿ ಬಗ್ಗೆ ಅರುಣ್ ಶೆಟ್ಟಿ ಗಮನ ಸೆಳೆದಾಗ ನನಗೂ ಓಡಾಡಲು ಭಯವಿದೆ ಎಂದು ಜಿಲ್ಲಾಧಿಕಾರಿಗಳು ಹೇಳಿದರು. ಸಭೆಯ ಕೊನೆಯಲ್ಲಿ ಕಾವೇರಿ ಕಲಾಕ್ಷೇತ್ರದ ಅವ್ಯವಸ್ಥೆ ಬಗ್ಗೆ ಚರ್ಚೆಯಾಯಿತು. ಈ ವೇಳೆ ಜಿಲ್ಲಾಧಿಕಾರಿಗಳು ಮೌಲಿಕ ಸಲಹೆ ನೀಡಿದರು. ಮಲ್ಟಿಸ್ಟೋರ್ ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಮೇಲಂತಸ್ತಿನಲ್ಲಿ ಕಲಾಕ್ಷೇತ್ರ ಮಾಡಿ ಕಾವೇರಿ ಕಲಾಕ್ಷೇತ್ರಕ್ಕೆ ಕಾಯಕಲ್ಪ ನೀಡೋಣ ಎಂದು ಹೇಳಿದರು. ಅದಕ್ಕೂ ಮುನ್ನ ಮಣ್ಣಿನ ಪರೀಕ್ಷೆ ಮಾಡಿಸಬೇಕು, ವರದಿ ಬಂದ ಬಳಿಕ ಕ್ರಮ ಕೈಗೊಳ್ಳೋಣ, ಜನರಿಗೆ ಉತ್ತಮ ಸೇವೆ ನೀಡಿದಂತಾಗುತ್ತದೆ ಎಂದು ಡಿಸಿ ವೆಂಕಟರಾಜ ಹೇಳಿದರು.
ನಮ್ಮ ಟೌನ್ ಹಾಲ್ದು ಒಂದು ಪುನರ್ ನಿರ್ಮಾಣ ಆಗಬೇಕು. ಅದರಲ್ಲಿ ಒಂದು ಕೂಡ ಆ್ಯಕ್ಷನ್ ಪ್ಲ್ಯಾನ್ ಕೂಡ ಆಗಿದೆ, ಹಣವನ್ನ ಕೂಡ ಒಂದು ಆಗಿದೆ. ಅದರಲ್ಲಿ ಈಗ ತಾವು ಎಲ್ಲರೂ ಸ್ವಲ್ಪ ಗಮನಿಸಿ ಅಂತ, ಏನು ಡಿಸೈನ್ ಇದೆ ಎಲ್ಲ ನೀವು ನೋಡಿರ್ಬೋದು ಅಂತ ನಾವು ಭಾವಿಸ್ತೀವಿ. ನೋಡಿಲ್ಲ ಅಂತ ಇನ್ನೂ ಟೈಮ್ ಇದೆ ನೋಡಲಿ.
ನೋಡಿ,
ಬಟ್ ಅದರಲ್ಲಿ ಕೂಡ ನಾವು ಒಂದು
ಹಳೇದು ಅದೇ ತಾನೆ?
ಅದೇ ಅದೇ
ಅದೇ ಅಲ್ಲ ಹಳೆ.
ಇಲ್ಲ, ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ.
ಸೊ ಅದರಲ್ಲಿ ಚೇಂಜಸ್ಗಳಲ್ಲಿ ಮುಖ್ಯವಾದಂಥ ಒಂದು ಪಾರ್ಕಿಂಗ್ ವ್ಯವಸ್ಥೆ ಅಲ್ಲಿ ಮಾಡೋಣ ಅಂತ.
ಸಾಹೇಬ್ರು ಹೇಳ್ತಾರೆ.
ಏಕೆಂದರೆ ನಮ್ಮ ಇದು ನಗರಸಭೆ ವ್ಯಾಪ್ತಿಯಲ್ಲಿ ಅದು ಕೇಂದ್ರ ಸ್ಥಾನದಲ್ಲಿ ಇರ್ತದೆ, it is right at the heart of city. ಅದರಲ್ಲಿನೇ at least engineering validation ನಂತರ ಒಂದು ಲೆವೆಲ್ ಪಾರ್ಕಿಂಗ್ ಅಥವಾ ಎರಡು ಲೆವೆಲ್ ಪಾರ್ಕಿಂಗ್ ಮಾಡ್ಬೋದು. ಯಾವ ರೀತಿ ಒಂದು ಮಾಲಲ್ಲಿ ಇರ್ತದೆ ಅಂತ ಅದು ಸಾಯಿಲ್ ಟೆಸ್ಟಿಂಗ್ ಮಾಡಿಕೊಂಡು ಅಲ್ಲಿ ಅನುಕೂಲವಾದಂಥ ಪರಿಸ್ಥಿತಿ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಈ ಥರದ್ದು ಮಾಡಿದರೆ ಅಂದರೆ ನಮಗೆ ಒಂದು ಸಿಟಿ ಸೆಂಟ್ರಲ್ಲಿ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತದೆ. ಮತ್ತು ಅದರ ಜೊತೆಗೆ raja seat ಹೋಗುವಾಗ ಅಲ್ಲಿ ಕೂಡ ಜಾಸ್ತಿ ಪಾರ್ಕಿಂಗ್ ಫುಲ್ ಆಗಿದೆ ಅಂತ ನಾವು ಇಲ್ಲೇ ಜನರಿಗೆ ನಾವು ಪಾರ್ಕಿಂಗ್ಗೆ ವ್ಯವಸ್ಥೆ ಕೊಟ್ಟು ಅವರು ನಡ್ಕೊಂಡು ಹೋಗ್ಬೋದು.
ಎರಡು ಸೈಡ್ ರೋಡು ಇದೆ.
ಅದು ಭಾಳ ಈಸಿ ಇರ್ತದೆ. ಮುಂದಕ್ಕೆ ಹಿರಿಯರಿಗೆ ಮಕ್ಕಳಿಗೆ ಏನಾದರೂ ಇದೆ ಅಂತ ನಾವು ನೀವು ಎಲ್ಲರೂ ಕೈ ಜೋಡಿಸಿ ಒಂದು ಇ ರಿಕ್ಷಾ ಮೂಲಕ ಅಥವಾ ಎನ್ವೈರ್ಮೆಂಟ್ ಫ್ರೆಂಡ್ಲಿ ಏನಿದೆ ಅದು ಸ್ವಲ್ಪ ಮಾಡೋಣ. ಏಕೆಂದರೆ ಡೆವಲಪ್ಡ್ ಕಂಟ್ರೀಸಲ್ಲಿ, ಡೆವಲಪ್ಡ್ ಸಿಟೀಸ್ಗಳಲ್ಲಿ ಈ ಥರದ್ದು ಒಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಕೂಡ ನಡೀತಿದೆ.
Yes sir,
ಒಂದು ಕಡೆ ಒಂದು ಪಾರ್ಕಿಂಗ್ ಮಾಡಿ ಇದು ಹೆವಿ ವೆಹಿಕಲ್ಸನ್ನು ಅದು ಆದಮೇಲೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೂಲಕ ನೀವೆಲ್ಲರೂ ನೋಡಿರ್ಬೋದು ಬೇರೆ ಬ್ಯಾಂಗ್ಳೂರಲ್ಲಿ ಅಥವಾ ಬೇರೆ ಕಡೆ ನೀವೆಲ್ಲರೂ ಹೋಗಿದ್ದೀರ ಅಂತ. ಸೊ ಅದೇ ರೀತಿಯಾಗಿ ನಮ್ಮ Madikeri ಯಲ್ಲಿ ಕೂಡ ಆದರೆ, ಏಕೆಂದರೆ ಇದು ಒಂದು ಒಳ್ಳೆಯ ಅವಕಾಶ ಇದೆ. ಒಂದ್ಸರಿ ಅದು ಕಟ್ಟಿದ್ರೆ ಮತ್ತೆ ಸಿಟಿ ಸೆಂಟ್ರಲ್ಲಿ ಮತ್ತೆ ಜಾಗ ಸಿಗಲ್ಲ ಅಂತ. ಸೊ ಅದರಲ್ಲಿ ಸ್ವಲ್ಪ ಇಂಜಿನಿಯರಿಂಗ್ ನೋಡಿಕೊಂಡು ಎರಡು ಇದು ಲೆವೆಲ್ ಪಾರ್ಕಿಂಗ್ ಮಾಡೋಕ್ಕೆ ಅಂದರೆ ಬೆಸ್ಟು.
ಮೂರು ಸೈಡ್ ರೋಡು ಇದೆ ಅಲ್ಲ ಸರ್?
ಮೂರು ಸೈಡ್ ರೋಡ್ ಇದ್ದಾವೆ, ಮತ್ತು ಎರಡು ಒಂದು ಲೆವೆಲ್ ಆದರೆ ಅದು ಒಳ್ಳೆಯದು. ಸೊ ಎರಡು ಲೆವೆಲ್ ಆದರೆ ನಾವು ಚರ್ಚೆ ಮಾಡುವಾಗ ಅಟ್ಲೀಸ್ಟು ಇನ್ನೂರ ಇಪ್ಪತ್ತೈದು ಇದು ಕಾರ್ಸ್ ಪಾರ್ಕಿಂಗ್ ಮಾಡ್ಬೋದು ಅಂತ. ಅದು ಆದರೆ ಇದು ಭಾಳ ಎಲ್ಲರಿಗೆ ಅನುಕೂಲವಾದಂಥ ಒಂದು ಒಳ್ಳೆಯ ಅಭಿಪ್ರಾಯ ಇರ್ತದೆ. ಅದ್ರ ಜೊತೆಗೆ ಕೊನೆವರೆಗೆ ನಾವು ಜನರಿಗೆ ಒಂದು ಒಳ್ಳೆಯ ಸೇವೆ ಸಲ್ಲಿಸಲಿಕ್ಕೆ ಇದು ಒಳ್ಳೆಯ ಅವಕಾಶ ಇದೆ. ಸೊ ಅದು.
ಸರ್, ಇದು ಕಲಾಕ್ಷೇತ್ರದ.